ಎಸ್, ಇವತ್ತು ಫ್ರೀಡಂ ಪಾರ್ಕ್ ನಲ್ಲಿ ಕರ್ನಾಟಕ ನೀರು ಸರಬರಾಜು ನೌಕರರ ಸಂಘದ ಏನು ನೌಕರರಿದ್ದಾರೆ, ಅವರೆಲ್ಲರೂ ಕೂಡ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಈ ಒಂದು ಪ್ರತಿಭಟನೆಯ ನೇತೃತ್ವವನ್ನ ಈ ಒಂದು ಸಂಘದ ರಾಜ್ಯಾಧ್ಯಕ್ಷರಾಗಿರುವಂತಹ ಪಾವಗಡ ಶ್ರೀರಾಮ್ ಅವರು ವಹಿಸಿದ್ದಾರೆ. ಆ ನಿಟ್ಟಿನಲ್ಲಿ ಈ ಒಂದು ಏನು ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಈಗಾಗಲೇ ಪ್ರತಿಭಟನೆ ಅಥವಾ ಒಂದು ಅವರ ಸತ್ಯಾಗ್ರಹ ನಡೀತಾ ಇರುವಂತದ್ದು. ಬನ್ನಿ, ಅವರನ್ನೇ ನೇರವಾಗಿ ಮಾತಾಡಿಸ್ತಾ ಹೋಗೋಣ. ಸರ್ ನಮಸ್ತೆ. ಮೊದಲನೇದಾಗಿ ಈ ಒಂದು ಏನು ಚಳುವಳಿಯನ್ನ ತಾವು ನಡೆಸ್ತಾ ಇದ್ದೀರಾ ಈ ಒಂದು ಫ್ರೀಡಂ ಪಾರ್ಕ್ ನಲ್ಲಿ, ತಮ್ಮ ಮುಖ್ಯ ಉದ್ದೇಶ ಅಥವಾ ಬೇಡಿಕೆಗಳು ಏನು ಅಂತ?
ಕರ್ನಾಟಕ ರಾಜ್ಯದಲ್ಲಿ 6,000 ನೀರು ಸರಬರಾಜು ನೌಕರರು ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ಕಳೆದ 25 ವರ್ಷಗಳಿಂದ ಕೂಡ ಇವರು ಸೇವೆ ಮಾಡ್ತಾ ಇದ್ದಾರೆ. ನೀರು ಸರಬರಾಜು ನೌಕರನ್ನ ಗುತ್ತಿಗೆ ಆಧಾರದ ಮೇಲೆ ಸರ್ಕೊಂಡಿರೋ ಸರ್ಕಾರ ಬಹಳ ದೊಡ್ಡ ತಪ್ಪು ಮಾಡಿದೆ. ಈಗಾಗಲೇ ಪರ್ಮನೆಂಟ್ ಆಗಿರೋ ನೌಕರಿಗೆ 60,000 ಸಂಬಳ ಕೊಡ್ತಾ ಇದ್ದಾರೆ ನೀರು ಸರಬರಾಜು ನೌಕರಿಗೆ ಅವರು. ಆದ್ರೆ ನಮ್ಮನ್ನ ಗುತ್ತಿಗೆ ಆದಾಯ ಮೇಲೆ ತಗೊಂಡು 25 ವರ್ಷ ಆದ್ರೂ ಕೂಡ ನಮ್ಗೆ 15,000 ಸಹ 12,000 13,000 ಕೊಡ್ತಾ ಇದ್ದಾರೆ. ಕೇವಲ ಕಾರ್ಮಿಕರು ಕೂಡ, ಯಾವುದೇ ಕಾರ್ಖಾನೆಯಲ್ಲಿ ಕೆಲಸ ಮಾಡೋ ಕಾರ್ಮಿಕರು ಕೂಡ 27,000 ವೇತನ ಕೊಡ್ಬೇಕಂತ ಸುಪ್ರೀಂ ಕೋರ್ಟ್ ತೀರ್ಪು ಆದೇಶ ಆಗಿದೆ. ನಮ್ಗೆ ಯಾಕೆ ಇಷ್ಟೊಂದು ಅನ್ಯಾಯ ಮಾಡ್ತಿದೆ ಕರ್ನಾಟಕ ರಾಜ್ಯ ಸರ್ಕಾರ? ಯಾಕೆ ಇಷ್ಟೊಂದು ವಂಚನೆ ಮಾಡ್ತಾ ಇದ್ರೆ, ಮಲತಾಯಿ ಧೋರಣೆ ಸರಿಸ್ತಾ ಇದ್ದೀರಿ? ನಾವು ಕೇಳ್ತಾ ಇರೋದೇನು ಪರ್ಮನೆಂಟ್ ಏನ್ ಕೇಳ್ತಾ ಇಲ್ಲ. ಇವತ್ತೇ ನಾವು ಪರ್ಮನೆಂಟ್ ಕನಸು ನಾವು ಕಾಣ್ತಾ ಇಲ್ಲ. ನಾವು ವಾಸ್ತವಾಂಶಕ್ಕೆ ಹತ್ತಿರವಾಗಿದ್ದೀವಿ. ನಮ್ಗೆ ನೇರ ಪಾವತಿ ಮಾಡಿಕೊಡಿ ಅಂತೇಳಿ 25 ವರ್ಷದಿಂದ ಕೇಳ್ತಾ ಇದೀವಿ. ಯಾಕೆ ನಮ್ಗೆ ನೇರ ಪಾವತಿ ಕೊಡಬಾರ್ದು ನೀವು? ಏನ್ ಎಲ್ಲರೂ ಕೊಟ್ಟಿಲ್ವಾ? ಎಲ್ಲರಿಗೂ ಕೂಡ ರಾಜ್ಯ ಸರ್ಕಾರದಲ್ಲಿ 92,000 ಅಸಂಘಟಿತ ಕಾರ್ಮಿಕರಿಗೆ ಸರ್ಕಾರ ಅನುಕೂಲ ಮಾಡಿದೆ. ಅದಕ್ಕೆ ಮುಖ್ಯಮಂತ್ರಿ ಅವರಿಗೆ ಧನ್ಯವಾದಗಳು ತಿಳಿಸ್ತಾ ಇದೀವಿ. ಆದ್ರೆ ನಾವೇನ್ ಪಾಪ ಮಾಡಿದೀವಿ? 24 ಗಂಟೆನ ಕರ್ತವ್ಯ ಮಾಡೋರು ನಾವು. ಪೌರ ಇಲಾಖೆಯಲ್ಲಿ ನೀರು ಸರಬರಾಜು ನೌಕರನ್ನ 24 ಗಂಟೆ, ಮೊನ್ನೆ ದಸರಾ ಹಬ್ಬ ಇದೆ, ಯಾವ ಕರೆದ್ರೆ ಹೋಗ್ಬೇಕು, ಅಷ್ಟೆಲ್ಲ ಕೆಲಸ ಮಾಡ್ತಾರೆ. ನಮಗೆ ನೇರ ಪಾವತಿ ಮಾಡಿದ್ರೆ ಏನು? ಈ ಗುತ್ತಿಗೆ ಪದ್ಧತಿಯಿಂದ ಸರ್ಕಾರಕ್ಕೆ ನಷ್ಟ ಇದೆ ಹೊರತು ಯಾವುದೇ ಲಾಭ ಇಲ್ಲ. ಆದ್ರಿಂದ ಗುತ್ತಿಗೆ ಪದ್ಧತಿ ರದ್ದು ಮಾಡಬೇಕು, ನೀರು ಸರಬರಾಜು ನೌಕರಿಗೆ ನೇರ ಪಾವತಿ ಮಾಡಬೇಕು, ನೇರ ನೇಮಕಾತಿ ಮಾಡಬೇಕು. ನಮ್ಮ ನೀರು ಸರಬರಾಜು ನೌಕರಿ ಇವತ್ತು ಯಾರಾದ್ರೂ ರಿಟೈರ್ಡ್ ಆದ್ರೆ ಬರೇ ಕೈಲಿ ಹೋಗ್ಬೇಕು ಸ್ವಾಮಿ. 60 ವರ್ಷ ಕೆಲಸ ಮಾಡಿ ವಯಸ್ಸಾದ್ಮೇಲೆ ನಾವು ಬರೇ ಕೈಲಿ ಹೋದ್ರೆ ನಮ್ಮ ಮಕ್ಕಳು ಏನು, ನಮ್ಮ ಜೀವನ ಏನು? ಆ ವಯಸ್ಸಲ್ಲಿ ಏನ್ ನಾವು ಕೆಲಸ ಮಾಡೋಕ್ಕಾಗುತ್ತೆ ಹೇಳಿ? ಎಂತ ಕಷ್ಟ ಇದೆ. ಈಗಾಗಲೇ ಅನೇಕರಿಗೆ ನೀವು ಅನೇಕ ಇಲಾಖೆಗಳಲ್ಲಿ ದಿನಗೂಲಿ ನೌಕರರಿಂದ ಹಿಡಿದು ಕಾರ್ಮಿಕರು ಕೂಡ ಏನು ಇಡಗಂಟು ಕೊಡ್ತಾ ಇದ್ದಾರೆ 10 ಲಕ್ಷ. ಆ 10 ಲಕ್ಷ ಇಡಗಂಟು ನಮ್ಗೆ ಕೊಡಿ ನಿವೃತ್ತ ಆದಾಗ.
ಮರಣ ಆದಾಗ ನಮ್ಮ ಸರ್ಕಾರ ನೌಕರರು ತರ ನಮ್ಮನ್ನೇನು ದಬ್ಬಾಳಿಕೆ ದುಡಿಸ್ಕೊಂತ ಇದ್ರಲ್ಲ, ನಾವು ಸತ್ತಾಗ ನೀರು ಸರಬರಾಜು ಆಕಸ್ಮಿಕವಾಗಿ ಸತ್ತಾಗ ನಮಗೆ, ನಮ್ಮ ಕುಟುಂಬದವರಿಗೆ, ನಮ್ಮ ಮಕ್ಕಳಿಗೆ, ನಮ್ಮ ಹೆಂಡತಿಗೆ, ಯಾರಿಗಾದ್ರೂ ಒಬ್ಬರಿಗೆ ಅನುಕಂಪದ ಆಧಾರದ ಮೇಲೆ ಸರ್ಕಾರಿ ಕೆಲಸ ಕೊಡಿ. ಇದು ನಮ್ಮ ಡಿಮ್ಯಾಂಡ್.
ಸರ್, ಈಗ ಶಿವಮೊಗ್ಗ ವಿಭಾಗದಿಂದ ಮಾತ್ರ ತಾವು ಬಂದಿರೋದ ಒಟ್ಟಾರೆಯಾಗಿ?
ರಾಜ್ಯದ 31 ಜಿಲ್ಲೆಯಿಂದ ಭಾಗವಹಿಸಿದೀವಿ.
ಎಲ್ಲ ರಾಜ್ಯದಿಂದ?
ರಾಜ್ಯದ 31 ಜಿಲ್ಲೆಯಿಂದ ಭಾಗವಹಿಸಿದೀವಿ.
ಎಲ್ಲ ಜಿಲ್ಲೆಯಿಂದ ಟೋಟಲ್ ಇಡೀ ರಾಜ್ಯದಿಂದ ಇದ್ದೀರಾ?
ರಾಜ್ಯದ ಭಾಗವಹಿಸಿದೀವಿ. ಸರ್ಕಾರ ನಮ್ಮ ಬೇಡಿಕೆ ಏನೇನು ಲೇಟ್ ಮಾಡಿದ್ದೆ ಆದ್ರೆ ನಾಳೆಯಿಂದ ನಮ್ಮ ನೌಕರ ಜೊತೆಗೆ ನಮ್ಮ ಪೋಷಕರನ್ನು ಕೂಡ, ಮನೆಗೊಬ್ಬ ಪೋಷಕರನ್ನು ಕೂಡ ಕರೆಸ್ತೀವಿ. ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದೀವಿ. ನಮ್ಮ ಪೋಷಕರನ್ನು ಕರ್ಕೊಂಡು ಇಲ್ಲಿ ಧರಣಿ ಸತ್ಯಾಗ್ರಹ ಮಾಡ್ತೀವಿ. ಅನಿರ್ದಿಷ್ಟ ಮುಷ್ಕರ ನಮ್ಗೆ ನ್ಯಾಯ ಸಿಗೋವರೆಗೂ ಎದ್ದೊಳೆ ಪ್ರಶ್ನೆ ಏನಂದ್ರೆ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದೀವಿ.
ಓಕೆ, ಅಂತಿಮವಾಗಿ ತಮ್ಮ ಬೇಡಿಕೆ ಏನು ಅಂತ ತಿಳಿಸಿದ್ರಿ, ಅನಿರ್ದಿಷ್ಟಾವಧಿ ಅಂತ ಹೇಳ್ತಾ ಇದ್ದೀರಾ ತಾವು. ಈ ಬೇಡಿಕೆ ಏನಾದ್ರೂ ಏನು ನಾಳೆ ಏನು ಗುರುವಾರದ ಒಂದು ಕ್ಯಾಬಿನೆಟ್ ನಲ್ಲಿ ಇದ್ರ ಬಗ್ಗೆ ಚರ್ಚೆ ಆಗದೆ ಇದ್ರೆ ಅಥವಾ ಇದ್ರ ಬಗ್ಗೆ ಒಂದು ತೀರ್ಮಾನವನ್ನು ಕೈಗೊಳ್ಳದೆ ಇದ್ರೆ ಗುರುವಾರದ ನಂತರವೂ ಕೂಡ ಟೋಟಲಿ ಅನಿರ್ದಿಷ್ಟವಾದಿಯಾಗಿ ನಡೀತದೆ ಅಂತ ಹೇಳ್ತಿದ್ರ.
ಗುರುವಾರ ಕ್ಯಾಬಿನೆಟ್ ಮೀಟಿಂಗ್ ಇದೆ.
ಹೌದು, ಗುರುವಾರ ನಡೆಯುತ್ತೆ.
ಈಗಾಗಲೇ ನಮ್ಮ ಮನವಿ ಸರ್ಕಾರದಲ್ಲಿದೆ. ಸರ್ಕಾರ ಮೊನ್ನೆ ಮಾಡ್ತೀವಿ ಅಂತೇಳಿ ಮೊನ್ನೆ ತೀರ್ಮಾನ ತಗೊಂತೇಳಿ ಮಾತು ಕೊಟ್ಟು ನಮ್ಮ ಮದರ್ ಡಿಪಾರ್ಟ್ಮೆಂಟ್, ನಮ್ಮ ಡಿಪಾರ್ಟ್ಮೆಂಟ್ ಇಂದ ಫೈನಾನ್ಸ್ಗೆ ಹೋಗಿ ವಾಪಸ್ ಬಂದಿದೆ. ನಮ್ಮ ಫೈನಾನ್ಸ್, ನಮ್ಮ ಫೈಲ್ ರೆಡಿ ಇದೆ. ಈಗ ಅವ್ರೇನು ಗುರುವಾರ ಕ್ಯಾಬಿನೆಟ್ ಇದೆ.
ಹೌದು.
ಇವತ್ತು ಕ್ಯಾಬಿನೆಟ್ ಸಂಬಂಧಪಟ್ಟ ನಮ್ಮ ಸಚಿವರು ಬಂದು ಇವತ್ತು ಭರವಸೆ ಕೊಟ್ರೆ ಇವತ್ತು ತಗೊಂತೀವಿ. ಆದರೆ ನಮ್ಮ ಅನಿರ್ದಿಷ್ಟ ನಾವು ಯಾವುದೇ ಮುಷ್ಕರ ನಮ್ಗೆ ಏನಿದೆ ಕ್ಯಾಬಿನೆಟ್ ಅಲ್ಲಿ ತೀರ್ಮಾನ ಆಗಬೇಕು.
ಓಕೆ,
ಆದ್ರೆ ಸರ್ಕಾರಕ್ಕೆ ಗಡುವು ಕ್ಯಾಬಿನೆಟ್ ಮೀಟಿಂಗ್ ವರೆಗೂ.
ಸದ್ಯಕ್ಕೆ ಸರ್ಕಾರದಿಂದ ಸ್ಪಂದನೆ ಬರಬೇಕು ತಮ್ಮ ಒಂದು ಹೋರಾಟಕ್ಕೆ.
ಹೌದು.
Thank you. S ವೀಕ್ಷಕರೇ, ಇದಿಷ್ಟು ಏನು ನೀರು ಸರಬರಾಜು ಏನು ಸಂಘದ ಒಟ್ಟಾರೆಯಾದಂತ ನೌಕರರ ಒಂದು ಪ್ರತಿಭಟನೆ. ಈ ಒಂದು ಪ್ರತಿಭಟನೆ ಅನಿರ್ದಿಷ್ಟಾವಧಿ ಸಮಯದ ನಡೆಯುವಂತದ್ದು. ಆ ನಿಟ್ಟಿನಲ್ಲಿ ಸರ್ಕಾರ ಈ ರೀತಿ ಈ ಒಂದು ನಮ್ಮ ಬೇಡಿಕೆಯನ್ನ ಏನಿದೆ ಅದು ಸೂಕ್ತ ರೀತಿಯಲ್ಲಿ ಏನು ಇದನ್ನ ಬಗೆಹರಿಸಬೇಕು, ನಮ್ಮ ಬೇಡಿಕೆಗಳಿಗೆ ಏನು ಆಲಿಸಬೇಕು ಬೇಡಿಕೆಗಳನ್ನ ಅನ್ನುವಂಥದ್ದು ಅವರ ಮುಖ್ಯವಾದಂತ ಒಂದಷ್ಟು ಏನು ಆಗ್ರಹ. ಆ ನಿಟ್ಟಿನಲ್ಲಿ ಸರ್ಕಾರ ಎಚ್ಚೆತ್ತುಕೊಳ್ಳುತ್ತಾ ಅಥವಾ ಏನು ಕ್ರಮವನ್ನು ಕೈಗೊಳ್ಳುತ್ತೆ, ಏನು ಕತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಕ್ಯಾಮರಾ ಪರ್ಸನ್ ರಿಯಾಜ್ ಜೊತೆ ಜಾಯ್ ಲೇಗೌಡ್, ರೆಬೆಲ್ TV, Bengaluru.